Hi friends, welcome back to my channel. ನಾನು ನಿಮ್ಮ Poornima Barki. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಸೆಲ್ಫ್ ಕೇರ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ನಿಮಗೂ ಕೂಡ ನಾನು ಯಾವ ಥರ ಸೆಲ್ಫ್ ಕೇರ್ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋಸ್ನ ಸ್ವಲ್ಪನೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನೀಗ ತಲೆಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ನಾನು ಯಾವ ಎಣ್ಣೆ ತೊಗೊಂಡಿದ್ದೀನಿ ಅಂದರೆ,
ವಾರೆ ಮೇರಿ ಲಡ್ಕಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಾನಿಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಬಾದಾಮಿ ಎಣ್ಣೆನ ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇಲ್ಲಿ ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಉಗುರು ಬೆಚ್ಚಾಗಿದೆ, ಈಗಲೇ ಹಚ್ಕೊಂಡು ಬಿಡ್ತೀನಿ. ಈ ಥರ ಕೈಯಿಂದನೇ ಚಿಕ್ಕ ಚಿಕ್ಕದಾಗಿ ಸೆಕ್ಷನ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ಕ್ಯಾಲ್ಪ್ಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನಾವು ಬರೀ ಹೇರ್ಸ್ಗೆ ಎಣ್ಣೆ ಹಚ್ಚೋದ್ರ ಜೊತೆಗೆ ರೂಟ್ಸ್ಗೆ ಎಣ್ಣೆ ಹೋಗಬೇಕು, ಆ ಥರ ನಾವು ಸ್ಕ್ಯಾಲ್ಪ್ಗೆ ಎಣ್ಣೆ ಹಚ್ಕೊಳ್ಬೇಕು. ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ತಿದ್ದೀನಿ. ನಾನಿಲ್ಲಿ ಮಸಾಜ್ ಮಾಡ್ತಿರೋದು ಹೇರ್ ಚೆನ್ನಾಗಿ ಗ್ರೋತ್ ಆಗಲಿ ಅಂತ ಅಷ್ಟೇ ಅಲ್ಲ, ಮಸಾಜ್ ಮಾಡೋದ್ರಿಂದ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ ನಮಗೆ. ಹಾಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ತಲೆಗೆಲ್ಲ ಎಣ್ಣೆ ಹಚ್ಚಿ ಆದ ನಂತರ ಸ್ವಲ್ಪ ತಲೆಗೆ ಎಣ್ಣೆ ನೆನಿಲಿ ಅಂತ ಕೂದಲನ್ನೆಲ್ಲ ಈ ಥರ ಮೇಲೆ ಸುತ್ತಿ ಕ್ಲಿಪ್ನ ಹಾಕಿದ್ದೀನಿ. ಈಗ ನಾನು ಕೈನ ನೀಟಾಗಿ ತೊಳ್ಕೊಂಡು ಬಂದೆ. ಯಾವಾಗಲೂ ಎಣ್ಣೆ ಹಚ್ಚಿ ಆದ ನಂತರ ಕೈನ ಫಸ್ಟು ನೀಟಾಗಿ ತೊಳ್ಕೊಬೇಕು. ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ತಲೆಗೆ ಎಣ್ಣೆ ಹಚ್ಚಿ ಆದ ನಂತರ ಕೈಗೆಲ್ಲ ಎಣ್ಣೆ ಹತ್ತಿರುತ್ತಲ್ಲ, ಅದನ್ನೇ ಮುಖಕ್ಕೆಲ್ಲ ಹಚ್ಕೊಳ್ಳೋದು ಅಥವಾ ಕೈಗೆ ಮೈಗೆಲ್ಲ ಸವರ್ಕೊಳ್ಳೋದು ಮಾಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಯಾಕಂದರೆ ತಲೆಯಲ್ಲಿ ಡ್ಯಾಂಡ್ರಫ್ ಇರುತ್ತೆ, ಸಿಕ್ಕಾಪಟ್ಟೆ ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ. ಈಗ ತಲೆಯಲ್ಲಿ ಡ್ಯಾಂಡ್ರಫ್ ಆಗಿರುತ್ತೆ ಅಲ್ವಾ, ಆ ತಲೆಗೆ ಎಣ್ಣೆ ಹಚ್ಕೊಂಡಾದ ನಂತರ ಅದು ಕೈಗೆಲ್ಲ ಸ್ವಲ್ಪ ಅಂಟ್ಕೊಂಡಿರುತ್ತೆ. ಆವಾಗ ನಾವು ಅದನ್ನೇ ಅದೇ ಕೈಯಿಂದನೇ ಮುಖ ಮುಟ್ಕೊಳ್ಳೋದಾಗಿರ್ಬೋದು ಅಥವಾ ಮುಖಕ್ಕೆ ಎಣ್ಣೆ ಸವರ್ಕೊಳ್ಳೋದಾಗಿರ್ಬೋದು ಮಾಡಿದರೆ ಮುಖದಲ್ಲಿ ಪಿಂಪಲ್ಸ್ ಆಗ್ತವೆ. ಅದಕ್ಕಾಗಿ ನಾವು ಎಣ್ಣೆ ಹಚ್ಚಿ ಆದ ನಂತರ ಕೈಗಳನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಈಗ ನಾನು ವಾಶ್ ಮಾಡಿದ್ದೀನಿ. ನಂತರ ಈಗ ನೆಕ್ಸ್ಟ್ ನಾನಿಲ್ಲಿ ಡಿಟ್ಯಾನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಫೇಸ್ನ ಕ್ಲೆನ್ಸ್ ಮಾಡ್ಕೊಂಡು ಬಿಡ್ತೀನಿ. ಫೇಸ್ ಸ್ವಲ್ಪ ವೆಟ್ ಮಾಡ್ಕೊಂಡಿದ್ದೀನಿ. ವೆಟ್ ಮಾಡಿಕೊಂಡು ಈಗ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡೆ. ಕ್ಲೆನ್ಸ್ ಮಾಡ್ಕೊಂಡ ನಂತರ ಈಗ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಡಿಟ್ಯಾನ್ ಪ್ಯಾಕ್ ತೊಗೊಂಡಿದ್ದೀನಿ. ಅದನ್ನು ಕೈಯಿಂದನೇ ಈ ಥರ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ ಅಂತ ನಾನು ಕೈಯಿಂದನೇ ಈ ಥರ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
ಪ್ಯಾಕ್ನ ನಾನು ಒಂದೇ ಸಲ ಈ ಥರ ನನ್ನ ಮುಖಕ್ಕೆ ಎಷ್ಟು ಪ್ಯಾಕ್ ಬೇಕಾಗ್ಬೋದು ಅಂತ ಒಂದು ಅಂದಾಜಲ್ಲಿ ನೋಡಿಕೊಂಡು ನಾನು ಈ ಥರ ತೊಗೊಂಡ್ಬಿಟ್ಟು ಕೈ ಮೇಲೆ ಹಾಕ್ಕೊಂಡಿದ್ದೀನಿ. ಪ್ಯಾಕ್ನ ಬೌಲಲ್ಲೂ ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಕೈ ಮೇಲೇ ಹಾಕ್ಕೊಂಡಿದ್ದೀನಿ. ಕೈನ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಡಿಟ್ಯಾನ್ ಪ್ಯಾಕ್ನ ಎಷ್ಟು ಬೇಕೋ ಅಷ್ಟು ಎತ್ಕೊಂಡು ನಾನು ಡಬ್ಬಿನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಡಬ್ಬಿನೇ ಕೈಯಲ್ಲಿ ಇಟ್ಕೊಂಡು ಅದರಿಂದ ಡೈರೆಕ್ಟಾಗಿ ಪ್ಯಾಕ್ನ ತೊಗೊಂಡು ಫೇಸ್ಗೆ ಹಚ್ಕೊಳ್ತಾ ಇಲ್ಲ. ಯಾಕಂದರೆ ಮುಖದಲ್ಲಿ ಪಿಂಪಲ್ಸ್ ಇರ್ತವೆ, ಅಲರ್ಜಿಗಳಾಗಿರ್ತವೆ. ಹಾಗಿರುವಾಗ ನಾವು ಡೈರೆಕ್ಟಾಗಿ ಡಬ್ಬಿಗೆ ಕೈ ಹಾಕಿಬಿಟ್ಟು ಅಥವಾ ಬ್ರಷ್ ಹಾಕಿಬಿಟ್ಟು ಪ್ಯಾಕ್ನ ತೊಗೊಂಡು ಫೇಸ್ಗೆ ಹಚ್ಕೊಳ್ಳೋದು, ಮತ್ತು ಅದೇ ಕೈಯಿಂದ ಪ್ಯಾಕ್ನ ತೊಗೊಳ್ಳೋದು, ಫೇಸ್ಗೆ ಹಚ್ಕೊಳ್ಳೋದು ಮಾಡಿದರೆ ಸ್ಕಿನ್ ಪ್ರಾಬ್ಲಮ್ಸ್ ಬರಬಹುದು. ಅಥವಾ ಸ್ಕಿನ್ ಪ್ರಾಬ್ಲಮ್ಸ್ ಮೊದಲೇ ಇದ್ದರೆ ಇನ್ನೂ ಹೆಚ್ಚಾಗ್ಬೋದು ಅಲ್ವಾ. ಪ್ಯಾಕ್ನ ಬ್ರಷಿಂದನೂ ಹಚ್ಕೋಬೋದು, ಬಟ್ ನಾನಿಲ್ಲಿ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ ಅಂತ ಕೈಯಿಂದನೇ ಪ್ಯಾಕ್ನ ಹಚ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾನೆ ಪ್ಯಾಕ್ ಹಾಕ್ಕೊಳ್ತಾ ಇದ್ದೆ, ಬಟ್ ಆಚೆಯಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ಎಡಿಟ್ ಮಾಡುವಾಗ ಈಗ ಗೊತ್ತಾಯಿತು ನನಗೆ, ಅದಕ್ಕೆ ನಾನು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಿದ್ದೀನಿ.
ನಾನು ಯಾವ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡಿದ್ದೀನಿ ಅನ್ನೋದು ನಿಮಗೂ ಕೂಡ ಗೊತ್ತಾಗಬೇಕು ಅಂದರೆ ದಯವಿಟ್ಟು comment ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಾಡಕ್ಟ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ.
ನಾವು ಎಷ್ಟೇ ಬ್ಯುಸಿಯಾಗಿದ್ದರೂ, ಎಷ್ಟೇ ಬ್ಯುಸಿ ಲೈಫ್ ನಮ್ಮದಾಗಿದ್ರೂ ಕೂಡ ಸ್ವಲ್ಪ ಟೈಮ್ ಮಾಡಿಕೊಂಡು ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ.
ಈ ಪ್ಯಾಕ್ನ ಒಂದು 5 to 7 minutes ಬಿಡಬೇಕು. ಈಗ 5 ಮಿನಿಟ್ಸ್ ಆಗಿದೆ. ಇನ್ನೂ ಒಂದು 2 ಮಿನಿಟ್ಸ್ ಬಿಟ್ಬಿಟ್ಟು ನಾನು ಪ್ಯಾಕ್ನ ತೆಗಿತೀನಿ. ಕೈನ ವೆಟ್ ಮಾಡಿಕೊಂಡು ಸ್ವಲ್ಪ
ಕೈನ ವೆಟ್ ಮಾಡಿಕೊಂಡು ಪ್ಯಾಕ್ ಮೇಲೇ ಈ ಥರ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಮಾಂಗಲ್ಯ ಚೈನ್ ಮತ್ತು ಇಯರಿಂಗ್ಸ್ನ ತೆಗೆದ್ಬಿಟ್ಟು ನೀಟಾಗಿ ನೆಕ್ ಸೈಡಲ್ಲಾಗಿರ್ಬೋದು ಮತ್ತು ಕಿವಿಗೆ ನಾನು ಪ್ಯಾಕನ್ನು ಹಚ್ಕೊಳ್ಬೇಕಾಗಿತ್ತು. ಬಟ್ ಈಗ ನನಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇಯರಿಂಗ್ಸ್ ಆಗಿರ್ಬೋದು ಮತ್ತು ಮಾಂಗಲ್ಯ ಚೈನ್ನ ತೆಗೆದಿಲ್ಲ.
ನೆಕ್ಸ್ಟ್ ನಾನೀಗ ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೋಸ್ ಮೇಲೆ ತುಂಬ ಬ್ಲ್ಯಾಕ್ ಹೆಡ್ಸ್ ಆಗಿದ್ದಾವೆ, ಹಾಗಾಗಿ ನಾನೀಗ ಸ್ಟ್ರಿಪ್ಸಿಂದ ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೀರನ್ನ ಸ್ವಲ್ಪ ನೋಸ್ ಮೇಲೆ ಈ ಥರ ಹಚ್ಕೊಳ್ತೀನಿ ಸ್ವಲ್ಪ. ನೆಕ್ಸ್ಟ್ ನೋಡಿ,
ಸ್ಟ್ರಿಪ್ಸ್ನ ಅಂಟಿಸ್ಕೊಳ್ಳೋದಕ್ಕಿಂತ ಮುಂಚೆ ನೋಸ್ ಮೇಲೆ ವೆಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ಸ್ಟ್ರಿಪ್ಸ್ ಅಂಟಲ್ಲ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕೂಡ ರಿಮೂವ್ ಆಗಲ್ಲ. ಸ್ಟ್ರಿಪ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ತುಂಬ ಚೆನ್ನಾಗಿ ರಿಮೂವ್ ಆಗುತ್ತೆ. ಇದನ್ನು 10 ಮಿನಿಟ್ಸ್ ಹಾಗೆ ಬಿಡಬೇಕಲ್ವ, ಅಷ್ಟರಲ್ಲಿ ನಾನು ಫೇಶಿಯಲ್ ಹೇರ್ಸ್ನ ರಿಮೂವ್ ಮಾಡ್ಕೊಳ್ತೀನಿ. ಈಗ ಅಲೋವೆರಾ ಜೆಲ್ನ ಹಚ್ಕೊಳ್ತಾ ಇದ್ದೀನಿ. ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂತಹ ರೇಸರಿಂದಾನೇ ನಾನಿವತ್ತು ಶೇವ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಸೈಡ್ ಯಾವ ಥರ ಮಾಡ್ಕೊಂಡಿದ್ದೀನಿ ಅದೇ ಥರ ಇನ್ನೊಂದು ಸೈಡು ಮಾಡಿದ್ದೀನಿ. ಬಟ್ ಇಲ್ಲಿ ನನಗೆ ಆ ವಿಡಿಯೋ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಅದನ್ನು ಹಾಕಿಲ್ಲ. 10 ಮಿನಿಟ್ಸ್ ಆಗಿದೆ. ನಂತರ ಈಗ ನಾನಿಲ್ಲಿ ಸ್ಟ್ರಿಪ್ಸನ್ನು ತೆಗಿತಾ ಇದ್ದೀನಿ. ತೆಗೆಯೋದಕ್ಕಿಂತ ಮುಂಚೆ ನೀರಿಂದ ಇನ್ನೊಂದು ಸಲ ವೆಟ್ ಮಾಡ್ಕೊಳ್ತಾ ಇದ್ದೀನಿ ಮೇಲೇ ಈ ಥರ. ಸ್ಟ್ರಿಪ್ಸನ್ನು ತೆಗೆಯುವಾಗ ಸ್ವಲ್ಪ ಪೇನ್ ಆಗುತ್ತೆ,
ಬಟ್ ಒಳ್ಳೆ ರಿಸಲ್ಟ್ ಸಿಕ್ಕಿರುತ್ತೆ.
ತುಂಬ ಚೆನ್ನಾಗಿ ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಆಗಿತ್ತು.
ಬ್ಲ್ಯಾಕ್ ಹೆಡ್ಸ್ ಜೊತೆಗೆ ಚಿಕ್ಕ ಚಿಕ್ಕ ಹೇರ್ಸ್ ಕೂಡ ರಿಮೂವ್ ಆಗಿತ್ತು.
ಸ್ಟ್ರಿಪ್ಸ್ನ ರಿಮೂವ್ ಮಾಡಿ ಆದ ನಂತರ ಫೇಸ್ನ ವೈಪ್ ಮಾಡ್ಕೊಳ್ತಿದ್ದೀನಿ. ನಂತರ ಟೋನರ್ ಹಚ್ಕೊಂಡಿದ್ದೀನಿ. ಟೋನರ್ ಹಚ್ಕೊಂಡ ನಂತರ ಮಾಯ್ಶ್ಚರೈಸರ್ ಆ್ಯಂಡ್ ಸನ್ಸ್ಕ್ರೀನ್ ಲೋಷನ್ನ ಹಚ್ಕೊಂಡಿದ್ದೀನಿ.
ಓಕೆ ಫ್ರೆಂಡ್ಸ್, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ಸೆಲ್ಫ್ ಕೇರ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ comment ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.